ಸರ್, ಇದು ನಾನು ಇಲ್ಲಿವರೆಗೂ 9 ವರ್ಷ ಆಗಿದೆ. ಪ್ರಿಲಿಮಿನರಿ ನೋಟಿಫಿಕೇಷನ್ ಆಗಿ 2016ರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಷನ್ ಆಯಿತು, ಫೈನಲ್ ನೋಟಿಫಿಕೇಷನ್ 17 ಆಯಿತು. 17ರಿಂದ ನಾವು ಮನವಿ ಕೊಡ್ತಾ ಬಂದಿದ್ದೀವಿ. 17ರಲ್ಲಿ ನಮ್ಮ ಜಾಗದಲ್ಲಿ ಶ್ರೀಗಂಧ ಬೆಳೆದಿದ್ದೀವಿ. ಸೊ ಶ್ರೀಗಂಧಕ್ಕೆ ನ್ಯಾಯಯುತವಾದಂಥ ಪರಿಹಾರ ಬರಬೇಕು. ನಾನು ಬೆಳೆದಿರೋಂಥ ಶ್ರೀಗಂಧ 50 ಲಕ್ಷದವರೆಗೂ ನೀವು ಪರಿಹಾರ ಕೊಟ್ಟರೆ ಬಿಟ್ಕೊಡ್ತೀವಿ ಅಂತ 17ರಲ್ಲೇ ಹೇಳಿದ್ದೀವಿ. 19ರಲ್ಲಿ ನಿಮ್ಮ ಕಚೇರಿ, ಅವತ್ತು ನಾವು ಬೆಂಗಳೂರಲ್ಲಿ ನಿಮ್ಮ ಕಚೇರಿ ಇತ್ತು, ಅಲ್ಲಿಗೆ ಹೋಗಿ ನಾವು ಕೇಳಬೇಕಾದ್ರೆ ನಮ್ಮ ಜೊತೆಲಿ ಒಬ್ಬ ಬಂದವನು ಸತ್ತೋದ. ಇದು ಅಲ್ಲಿ ಮತ್ತೆ ಪ್ರತಿಭಟನೆ ಮಾಡಿದ್ವಿ. ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ನಮ್ಮ ಪ್ರತಿಭಟನೆ ಸ್ಟಾರ್ಟ್ ಆಗಿದ್ದು. 19ರಲ್ಲಿ ಇಲ್ಲಿ ಕಚೇರಿ ಬಂತು. ಇಲ್ಲಿ ಕಚೇರಿ ಬಂದಮೇಲೆ ನಾವು ಶ್ರೀಗಂಧಕ್ಕೆ ನೀವು ಮೌಲ್ಯವರ್ಧನೆ ಮಾಡಿಕೊಡಿ ಅಂತ ಹೇಳಿದಾಗ ಅವಾಗ ಸ್ಟಾರ್ಟ್ ಮಾಡ್ತೀರಾ. 19ರಲ್ಲಿ ಸ್ಟಾರ್ಟ್ ಮಾಡಿದಂಥವ್ರು 20ರಲ್ಲಿ ವ್ಯಾಲ್ಯೂಯೇಷನ್ ಬರುತ್ತೆ. 20ನೇ ಇಸ್ವಿನಲ್ಲಿ ವ್ಯಾಲ್ಯೂಯೇಷನ್ ಆದಮೇಲೆ ಕೂಡ ನೀವು ನಮಗೆ ಪರಿಹಾರ ಕೊಡೋದಕ್ಕೆ ಮುಂದಾಗೋದಿಲ್ಲ. ಅದಾದಮೇಲೆ ನಾವು ಸಿಂಗಲ್ ಬೆಂಚ್ ಕೋರ್ಟಿಗೆ ಹೋಗ್ತೀವಿ. ಮಾನ್ಯ ಉಚ್ಚ ನ್ಯಾಯಾಲಯದ ಸಿಂಗಲ್ ಬೆಂಚಲ್ಲಿ ಕೂಡ ನಮ್ಮ ಪರವಾಗಿ ಆರ್ಡರ್ ಆಗುತ್ತೆ 62 ಕೋಟಿ. ಸೊ 62 ಕೋಟಿ ಪರಿಹಾರ ಕೊಟ್ಟಿದ್ರೆ ಮುಗಿದೋಗ್ತಾ ಇತ್ತು. 62 ಕೋಟಿ ನಾವು ಕೊಡುವಾಗ ನಮಗೆ ಕೊಡೋದಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ನೀವು 50%, 30% ಲಂಚ ಕೇಳ್ತೀರ ಅವಾಗ. ಸೊ ನಾವು ಕೊಡೋದಿಲ್ಲ ಅಂತ ಹೇಳಿದ್ಮೇಲೆ ಆವಾಗ ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳ್ತೀರಿ. ನಾವು ಕೋರ್ಟ್ಗೆ ಹೋಗ್ತೀವಿ. ಕೋರ್ಟಲ್ಲಿ ಸಿಂಗಲ್ ಬೆಂಚಲ್ಲಿ ನಮಗೆ 62 ಕೋಟಿ ಏನಾಗಿತ್ತು ವ್ಯಾಲ್ಯೂಯೇಷನ್ ಅದರಂತೆ ಕೊಡಿ ಅಂತೇಳಿ ಆಯಿತು. ಅದಾದಮೇಲೆ ನೀವೇ ನಾವು ಪ್ರಾಜೆಕ್ಟ್ ಡೈರೆಕ್ಟರ್ ಆಫೀಸ್ ಹತ್ರ ನಾವು ಪ್ರತಿಭಟನೆ ಮಾಡೋಕೆ ಹೋಗ್ತಾ ಇದ್ವಿ. ಸಿಂಗಲ್ ಬೆಂಚ್ ಆಫೀಸಲ್ಲಿ ಏನು ಆರ್ಡರ್, ಸಿಂಗಲ್ ಬೆಂಚ್ ಹೈಕೋರ್ಟಲ್ಲಿ ಏನು ಆದೇಶ ಆಗಿದೆ ಅದ್ರ ಪ್ರಕಾರ ಕೊಡಿ ಅಂತ ಕೇಳ್ತೀವಿ. ಸೊ ಆಗಲೂ ಕೂಡ ನೀವು ನಮಗೆ ಕೊಡೋದಿಲ್ಲ, ಪೊಲೀಸ್ನವ್ರು ಬಂದು ನಮ್ಮನ್ನು ಬೆದರಿಸಿ ವಾಪಸ್ ಕಳಿಸ್ತೀರ. ಸೊ ಅಲ್ಲಿಂದ ನಾನು ಮತ್ತೆ ಅದು ಮಾರನೇ ದಿವಸ ಬಂದು ತೋಟದಲ್ಲಿ ನೋಡಿ ದುಃಖ ಆಗಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತೀನಿ. ಅದು ಮಾರನೇ ದಿವಸ ನಮ್ಮ ಕುಟುಂಬದವರು, ನಮ್ಮ ಸ್ನೇಹಿತರೆಲ್ಲ ಬಂದು ನನ್ನ ಉಳಿಸ್ಕೊಂಬರ್ತಾರೆ. ಸೊ ಅದು ಕೂಡ ದೊಡ್ಡ ಸುದ್ದಿಯಾಗಿ ಪ್ರಜಾವಾಣಿ ಪೇಪರಲ್ಲಿ ಬೇರೆ ಬೇರೆ ಚಾನಲ್ಗಳಲ್ಲೆಲ್ಲ ಬಂತು. ಸೊ ಅದಾದಮೇಲೆ ಇಗೇನ್ ನಾನು ಡಬಲ್ ಬೆಂಚಿಗೆ ನೀವೇ ಹೋಗ್ತೀರಾ, SLO ಮೇಘನಾ ಮೇಡಮ್ ಹೋಗ್ತಾರೆ, ಲಂಚ ಕೇಳಿದಂಥವ್ರು ಅವರನ್ನ ಮತ್ತು PD Shrisha Gangadhar ಅವರು ಕೂಡ ಹೋಗ್ತಾರೆ. ಸೊ ಅವರು ಹೋಗಿ ಮತ್ತೆ ಡಬಲ್ ಬೆಂಚಲ್ಲಿ ಕೂಡ, ಡಬಲ್ ಬೆಂಚಿಗೆ ಹೋದಾಗ ಡಬಲ್ ಬೆಂಚಲ್ಲೂ 62 ಕೋಟಿ ಕೊಡಿ ಅಂತ ಆರ್ಡರ್ ಆಗುತ್ತೆ. ಅದಾದಮೇಲೆ ನೀವೇನು ಮಾಡ್ತೀರಾ, ಮತ್ತೆ ನಮ್ಮನ್ನು ಕರಿತೀರಾ. ನಮ್ಮನ್ನು ಕರೆದು RO ಆಫೀಸಲ್ಲಿ ನೀವು 50% ಲಂಚ ಕೇಳ್ತೀರಾ. 50% ಅಂತ ಹೇಳಿದ್ರೆ ನೀವೇ ಬಂದು ಒಂದು ವ್ಯಾಲ್ಯೂಯೇಷನ್ ಮಾಡ್ತೀರಾ. ನೀವು ಒಂದು ಗಿಡಗಳನ್ನ ಲೆಕ್ಕ ಮಾಡಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆದಮೇಲೆ ವಿಶೇಷ ಭೂಸ್ವಾಧೀನಾಧಿಕಾರಿಗಳೇ ಬಂದು ಅಲ್ಲಿ ಲೆಕ್ಕ ಮಾಡಿ, ಆ ಪ್ರಾಜೆಕ್ಟ್ ಡೈರೆಕ್ಟ್ರು ಭ್ರಷ್ಟ ಅಧಿಕಾರಿ ಏನು ಶ್ರೀಶ ಗಂಗಾಧರ್ ಇದ್ದಾರೆ, ಅವರು ವಿಶೇಷ ಭೂಸ್ವಾಧೀನಾಧಿಕಾರಿಗಳು ನಮ್ಮ ಗಣಪತಿ ಸಾಹೇಬ್ರಿಗೆ ಹೇಳ್ತಾರೆ. ಅವ್ರು ಬಂದು ಅಲ್ಲಿ ಆ್ಯಕ್ಚುಯಲ್ ಗಿಡಗಳು ಏನಿತ್ತು ಅದ್ರ ಪ್ರಕಾರ 3000 ಚಿಲ್ಲರೆ ಗಿಡಗಳಿದೆ ಅಂತೇಳಿ ಮಾಡ್ತಾರೆ. ಅದ್ರ ಪ್ರಕಾರ ನಮಗೆ ನೀವು ಡಬಲ್ ಬೆಂಚಿಗೆ ಹೋದಾಗ ಅದನ್ನು ನಾವು ಸಬ್ಮಿಟ್ ಮಾಡ್ತೀವಿ. ಅಲ್ಲಿ ಡಬಲ್ ಬೆಂಚಲ್ಲಿ ನಮ್ಮ ಪರವಾಗಿ ಆರ್ಡರ್ ಆಗುತ್ತೆ 151 ಕೋಟಿ ಕೊಡಿ ಅಂತ. ಸೊ 151 ಕೋಟಿ ಕೊಡಿ ಅಂತೇಳಿ ಆರ್ಡರ್ ಆದಮೇಲೆ ಕೂಡ ನೀವು ಅದನ್ನು ತಗೊಂಡೋಗಿ ಸರ್ಕಾರಕ್ಕೆ ಬರೀತೀರಾ. ಕೋರ್ಟ್ ಆದೇಶದಂತೆ, ಡಬಲ್ ಬೆಂಚಲ್ಲಿ ಕೋರ್ಟ್ ಆದೇಶದಂತೆ ನಾವು ಪರಿಹಾರ ಕೊಟ್ಟರೆ ಸರ್ಕಾರಕ್ಕೆ ತುಂಬಲಾರದ ನಷ್ಟ ಆಗುತ್ತೆ ಅಂತೇಳಿ ನಿಮ್ಮ RO ಅವರು ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರಕ್ಕೆ ಲೆಟ್ರ್ ಬರೀತಾರೆ. ಆ ಲೆಟ್ರಲ್ಲಿ 151 ಕೋಟಿನ ತಗೊಂಡೋಗಿ ಕೊನೆಗೆ ನಮ್ಮನ್ನು ಕರೀತಾರೆ. ಸೊ ಕೊನೆಗೆ ನಿಮ್ಮ ಅಧಿಕಾರಿಗಳು ಹೆಂಗಿದ್ದಾರೆ ಅಂದರೆ ಶ್ರೀಶಾ ಗಂಗಾಧರ್ ಮತ್ತು RO ಅವರು ನನ್ನನ್ನು ಕೆಳಗಡೆ ನನ್ನ ಬ್ಯಾಗು ಮತ್ತು ಮೊಬೈಲೆಲ್ಲ ಕಿತ್ಕೊಂಡು ಮೇಲೆ ಕರ್ಕೊಂಡು ಹೋಗ್ತಾರೆ. ಮೇಲೆ ಕರ್ಕೊಂಡೋಗಿ 50% ಕೇಳ್ತಾರೆ. 50% ಲಂಚ ಕೇಳಿದಂಥವ್ರು ಅಂದರೆ 50% ಅಂದರೆ 1-2 ರೂಪಾಯಿ ಅಲ್ಲ ಸ್ವಾಮಿ, 75 ಕೋಟಿ, 75 ಕೋಟಿ ಸಾರ್ವಜನಿಕರ ದುಡ್ಡು, ಸರ್ಕಾರದ ದುಡ್ಡು ಲಂಚ ಕೇಳ್ತಾರೆ. ನಾನು ಕೊಡೋದಿಲ್ಲ ಅಂತೇಳಿ ವಾಪಸ್ ಬರ್ತೀನಿ. ಈ ಕೋರ್ಟಲ್ಲ, ನೀನು ಸುಪ್ರೀಂ ಕೋರ್ಟಿಗೆ ಹೋದ್ರು ನಿನಗೆ ನಾವು ದುಡ್ಡು ಕೊಡೋದಕ್ಕೆ ಬಿಡೋದಿಲ್ಲ, ಅಲ್ಲಿ ಹೆಂಗೆ ನಿನ್ನನ್ನು ತೆಗಿಬೇಕು ಅನ್ನೋದು ಗೊತ್ತಿದೆ ನಮಗೆ ಅಂತೇಳಿ ಅರಣ್ಯ ಇಲಾಖೆಯನ್ನು ಬಳಸ್ಕೊಂಡು ಭ್ರಷ್ಟ ಪ್ರಭಾಸ್ ಚಂದ್ರ ರೇನ ಒಬ್ಬ ಭ್ರಷ್ಟ ಅಧಿಕಾರಿ PCCF ಇವತ್ತು ಅವತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರ್ತಾನೆ. ನಾವು ಹಿಂದಿನ ಸರ್ಕಾರದಲ್ಲಿ ಅರಣ್ಯ ಸಚಿವರಾದಂತಹ ಉಮೇಶ್ ಕತ್ತಿ ಅವ್ರ ಹತ್ರ ಮನವಿ ಮಾಡ್ಕೊಳ್ತೀವಿ, ಸ್ವಾಮಿ ಶ್ರೀಗಂಧ 420 ಮಾಡಿದ್ದಾರೆ ಭ್ರಷ್ಟಾಧಿಕಾರಿಗಳು, ನಿಮ್ಮ ಸರ್ಕಾರ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ ನಮ್ಮ BJP ಸರ್ಕಾರ ಇದ್ದಾಗ ಅವ್ರಿಗೆ ಮನವಿ ಮಾಡ್ತೀವಿ. ಅವರು ಆಯಿತು, ಇದು ಏನೋ ತಪ್ಪು ಮಾಡಿದ್ದಾರೆ ನಮ್ಮ ಅಧಿಕಾರಿಗಳು ಅಂತ ಅವರು ಅದು ಅರಿತ್ಕೊಂಡು ಆ ಟೈಮ್ನಲ್ಲಿ ಬೆಳಗಾಂ ಅಧಿವೇಶನ ನಡೀತಾ ಇರುತ್ತೆ. ಅಲ್ಲಿಗೆ ನಮ್ಮ ಅಧ್ಯಕ್ಷ ಆದಂಥ ಅಮರನಾರಾಯಣ್ ಸಾಹೇಬ್ರನ್ನ ಫ್ಲೈಟಲ್ಲಿ, ಪಾಪ ಅವರು ಈ ವಯಸ್ಸಿನಲ್ಲೂ ಕೂಡ ಫ್ಲೈಟಲ್ಲಿ ಬರ್ತಾರೆ. ಸೊ ಅಲ್ಲಿ ಅವ್ರಿಗೆ ಮನವಿ ಮಾಡ್ತೀವಿ, ಅವರು ಅದನ್ನು ಸೈನ್ ಮಾಡೋದಿಲ್ಲ. ಅದಾದಮೇಲೆ ಸರ್ಕಾರ ಚೇಂಜ್ ಆಗುತ್ತೆ. ಸರ್ಕಾರ ಚೇಂಜ್ ಆದಮೇಲೆ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬ್ರಿಗೂ ಕೂಡ ಅದನ್ನು ಹೇಳ್ತೀವಿ ನಾವು, ಈ ರೀತಿ ಆಗಿದೆ ಸರ್, ನೀವು ಸೈನ್ ಮಾಡಬೇಡಿ ಅಂತ ಹೇಳ್ತೀವಿ. ಈಶ್ವರ್ ಖಂಡ್ರೆ ಸಾಹೇಬ್ರು ಏನೇನು ಮಾಡ್ತಾರೆ, ನಮ್ಮ ಅಧಿಕಾರಿಗಳು ಮಾಡಿದ್ದೇ ಸರಿ ಅಂತಾರೆ. ಆಮೇಲೆ ನಮ್ಮ ಅಧ್ಯಕ್ಷರು ಅದು ಅವ್ರಿಗೆ ಮನವರಿಕೆ ಮಾಡಿದ್ಮೇಲೆ ಆಯಿತು ಮಾಡೋದಿಲ್ಲ ಅಂತ ಹೇಳ್ತಾರೆ. ಭ್ರಷ್ಟಾಧಿಕಾರಿಯಾದಂಥ PCCF ಏನಿದ್ದಾರೆ ಅವರು ಪ್ರಭಾಸ್ ಚಂದ್ರ ರೈ, ನಾವು ಅವ್ರದ್ದು ಕನ್ನಡ ವಿರೋಧಿ ಆತ, ಶ್ರೀಗಂಧದ ಗಂಧಗಾಳಿ ಗೊತ್ತಿಲ್ಲದೆ ಇರೋನು, ಹೊರ ರಾಜ್ಯದ PCCF, ಅವನಿಗೆ ಕೂಡ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಆದಂಥ ನಾಗಾಭರಣ ಅವರು ಕನ್ನಡದಲ್ಲಿ ನಮಗೆ ನೋಟಿಸ್ ಕೊಡ್ತಾ ಇರ್ತಾರೆ, ಅವ್ರಿಗೆ ಹೇಳ್ತೀವಿ ನಾವು. ಅವರು ಬಂದು ಅವ್ರಿಗೆ ಚೀಮಾರಿ ಹಾಕಿದಾಗ ಅವನು ಹೊರಗೆ ಬರಬೇಕಾದ್ರೆ ಹೇಳ್ತಾರೆ ನಮಗೆ, ನೋಡು ಕನ್ನಡ ಹೆಂಗೆ ಉಳಿಸ್ಬೇಕು, ಉಳಿಸ್ತೀನಿ, ನೀನನ್ನು ಹೆಂಗೆ ತೆಗಿಬೇಕು ತೆಗಿತೀವಿ ಅಂತೇಳಿ ಚಾಲೆಂಜ್ ಮಾಡ್ತಾರೆ ರೈತರ ಮೇಲೆ.
ಇವತ್ತೇನು ಅಪ್ಲಿಕೇಶನ್ ಕೊಟ್ಟಿರೋದು?
ಅದೆಲ್ಲ ಸೋತೋಗಿ
ಅವತ್ತು ನೀವು.
ಇಷ್ಟೆಲ್ಲ ಭ್ರಷ್ಟಾಚಾರ ಆಗ್ತಾ ಇರಬೇಕಾದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಪತ್ರ ಬರಿತೀನಿ. ಉಚಿತವಾಗಿ ನಾವು ಜಾಗ ಕೊಡೋದಕ್ಕೆ ತಯಾರಿದ್ದೀವಿ. ಶ್ರೀಗಂಧಕ್ಕೆ ಅಪಮೌಲ್ಯ ಮಾಡಿದ್ದೀರಾ, ನಮ್ಮ ಭೂಮಿಗೆ ಅಪಮೌಲ್ಯ ಮಾಡಿದ್ದೀರಾ. ಅದರಿಂದ ನೀವು ಶ್ರೀಗಂಧ ಇಡೀ ರಾಜ್ಯದ ಹೆಮ್ಮೆ. ಪುನೀತ್ ರಾಜ್ಕುಮಾರಿಂದ ಹಿಡಿದು ಡಾಕ್ಟರ್ ರಾಜ್ಕುಮಾರು, ಅವರ ಅಣ್ಣ ಶಿವರಾಜ್ ಕುಮಾರು ಮತ್ತು ಕುವೆಂಪು ಅವರು, ಕವಿಶೈಲ ಕುವೆಂಪು ಅವರು ಮತ್ತು ನಿಸಾರ್ ಅಹಮದ್ ಅವರು ಶ್ರೀಗಂಧದ ಬಗ್ಗೆ ಹಾಡಿ ಹೊಗಳಿರೋದಕ್ಕಿಂತ ನಮ್ಮ ರಾಮನ ಕಾಲದಿಂದನೂ ಶ್ರೀಗಂಧಕ್ಕೊಂದು ಮಹತ್ವ ಇದೆ. ಅದರಿಂದ ದಯವಿಟ್ಟು ಶ್ರೀಗಂಧಕ್ಕೆ ಅಪಮೌಲ್ಯ ಆಗಿರೋದ್ರಿಂದ ನಾನು ನನ್ನ ಜೀವ ಹೋದರೂ ಕೂಡ ನಾನು ಶ್ರೀಗಂಧ ಇವತ್ತು ತುಂಬ ಬೇಜಾರಾಗಿ ಕೊನೆ ಹಂತ 2 ಸಾರಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದೆ, ಉಳಿದಿದ್ದೀನಿ. ನನಗೆ ಈಗ ಸೂಸೈಡ್ ಮಾಡ್ಕೊಳ್ಳೋ ಅಷ್ಟು ಧೈರ್ಯ ಇಲ್ಲ. ನೀವೇ ನನಗೆ ದಯಾಮರಣ ಕೊಡಿ, ದಯಾಮರಣ ಕೊಟ್ಟು ನೀವು ರಸ್ತೆ ಮಾಡ್ಕೊಂಡೋಗಿ ಅಂತೇಳಿ ನಿಮ್ಮ ಮೂಲಕ ಮನವಿ ಕೊಡ್ತಾ ಇದ್ದೀನಿ. Thank you. Thank you sir.